Omshanti. ನಾನು ಶುಭಚಿಂತಕ ಆತ್ಮನಾಗಿದ್ದೇನೆ. ದಯಾಹೃದಯಿ ಆತ್ಮನಾದ ನಾನು ವ್ಯರ್ಥ ಚಿಂತನೆಯಿಂದ ಮುಕ್ತ ಆಗಿದ್ದೇನೆ. ಪರಮಾತ್ಮ ತಂದೆಯ ಶ್ರೇಷ್ಠ ಸಂತಾನ ಆಗಿರುವ ಆತ್ಮಜ್ಯೋತಿಯಾದ ನಾನು ವ್ಯರ್ಥದಿಂದ ಸಂಪೂರ್ಣ ಮುಕ್ತ ಆಗಿದ್ದೇನೆ. ಶುಭಚಿಂತಕ ಆತ್ಮನಾದ ನಾನು ಸರ್ವ ಆತ್ಮರ ಬಗ್ಗೆ ಸದಾ ಶುಭ ಭಾವನೆಯನ್ನು ಇಟ್ಟುಕೊಂಡಿರುವಂತಹ ಶ್ರೇಷ್ಠ ಆತ್ಮನಾಗಿದ್ದೇನೆ. ದಯಾಹೃದಯಿ ಆತ್ಮನಾದ ನಾನು ದಯಾಸಾಗರನಾದ ಪರಮಾತ್ಮ ತಂದೆಯ ಜೊತೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಈ ಶರೀರದಿಂದ ಭಿನ್ನ ಆಗಿ ಆತ್ಮಜ್ಯೋತಿಯ ರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ಆತ್ಮಜ್ಯೋತಿಯಾದ ನಾನು ಮಾಸ್ಟರ್ ದಯಾಹೃದಯಿಯಾಗಿದ್ದೇನೆ. ಆತ್ಮಜ್ಯೋತಿಯ ರೂಪದಲ್ಲಿ ಮೇಲೆ ಹಾರುತ್ತಾ ಸರ್ವ ಆತ್ಮರಿಗೂ ವ್ಯರ್ಥದಿಂದ ಮುಕ್ತ ಆಗುವ ಶಕ್ತಿಯನ್ನು ನೀಡುತ್ತಾ ನನ್ನ ನಿಜ ಮನೆಯಾದ ಪರಮಧಾಮವನ್ನು ತಲುಪಿದ್ದೇನೆ. ಪವಿತ್ರ ಲೋಕವಾದ ಪರಮಧಾಮದಲ್ಲಿ ನನ್ನ ನಿಜ ಸ್ವರೂಪವಾದ ಪವಿತ್ರ ಸ್ವರೂಪದಲ್ಲಿ ಸ್ಥಿತ ಆಗಿರುವ ಪರಮ ಪವಿತ್ರ ಆತ್ಮನಾದ ನನಗೆ ಯಾರೂ ಶತ್ರುಗಳಿಲ್ಲ. ಪವಿತ್ರ ಆತ್ಮನಾದ ನಾನು ಸರ್ವ ಆತ್ಮರ ಸತ್ಯ ಮಿತ್ರನಾಗಿದ್ದೇನೆ. ದಯಾಸಾಗರನಾದ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿರುವ ಆತ್ಮಜ್ಯೋತಿಯಾದ ನನಗೆ ದಯಾಸಾಗರ ತಂದೆಯನ್ನು ನೋಡಿ ಆನಂದದ ಅನುಭವವಾಗುತ್ತಿದೆ. ದಯಾಸಾಗರ ತಂದೆ ಪತಿತ ಆತ್ಮನಾಗಿದ್ದ ನನ್ನ ಮೇಲೆ ದಯೆಯನ್ನು ತೋರಿಸಿದ್ದಾರೆ. ಅನೇಕ ಪಾಪಕರ್ಮವನ್ನು ಮಾಡಿ ಪಾಪಾತ್ಮನಾಗಿದ್ದ ನನ್ನ ಮೇಲೆ ದಯಾಸಾಗರ ತಂದೆ ದಯೆಯನ್ನು ತೋರಿಸಿ ನನ್ನನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡಿದ್ದಾರೆ. ಜಗತ್ತಿನಲ್ಲಿರುವ ಕೋಟ್ಯಾಂತರ ಆತ್ಮರ ಮಧ್ಯದಲ್ಲಿ ಸಂಪೂರ್ಣ ಅಪವಿತ್ರ ಆಗಿದ್ದ ನನ್ನ ಮೇಲೆ ಪರಮಾತ್ಮ ತಂದೆಯ ದೃಷ್ಟಿ ಬಿದ್ದಿದೆ.
ದಯಾಸಾಗರ ತಂದೆ ತಮ್ಮ ದಯಾದೃಷ್ಟಿಯಿಂದ ಪತಿತ ಆತ್ಮನಾದ ನನ್ನನ್ನು ನೋಡಿ ನನ್ನ ಪಾಪ ಕರ್ಮವನ್ನು ಕ್ಷಮಿಸಿ ನನ್ನನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡಿದ್ದಾರೆ. ದಯಾಸಾಗರನ ದಯೆಗೆ ಪಾತ್ರ ಆಗಿರುವ ಶ್ರೇಷ್ಠ ಆತ್ಮ ನಾನಾಗಿದ್ದೇನೆ. ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆ ದಯಾದೃಷ್ಟಿಯಿಂದ ನನ್ನನ್ನು ನೋಡುತ್ತಾ ಅನಂತ ಪವಿತ್ರತೆಯ ಶಕ್ತಿಯನ್ನು ನನಗೆ ನೀಡುತ್ತಿದ್ದಾರೆ. ಪವಿತ್ರತೆಯ ಸಾಗರನಿಂದ ಪವಿತ್ರತೆಯ ಶಕ್ತಿಯನ್ನು ಪಡೆದು ನಾನು ಪಾವನ ಆತ್ಮನಾಗುತ್ತಿದ್ದೇನೆ. ಪವಿತ್ರತೆಯ ಸಾಗರನ ಪವಿತ್ರತೆಯ ಶಕ್ತಿಯ ಕಿರಣದ ಯೋಗದ ಅಗ್ನಿ ನನ್ನ ಜನ್ಮ ಜನ್ಮಾಂತರದ ಪಾಪಕರ್ಮವನ್ನು ಸುಟ್ಟು ಭಸ್ಮ ಮಾಡುತ್ತಿದೆ.
ನಾನು ಪವಿತ್ರತೆಯ ಸಾಗರನಲ್ಲಿರುವ ಸಂಪೂರ್ಣ ಪವಿತ್ರತೆಯ ಶಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಪರಮ ಪವಿತ್ರ ಆತ್ಮನಾಗಿದ್ದೇನೆ. ದಯಾಹೃದಯಿ ಆದಂತಹ ಪರಮಾತ್ಮ ತಂದೆ ನನ್ನ ತಪ್ಪನ್ನು ಕ್ಷಮಿಸಿ ನನ್ನ ಮೇಲೆ ದಯೆಯನ್ನು ತೋರಿಸಿ ನನ್ನನ್ನು ಪವಿತ್ರ ಆತ್ಮನನ್ನಾಗಿ ಮಾಡಿದ್ದಾರೆ. ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆ ನನಗೆ ಸರ್ವಶಕ್ತಿಯನ್ನು ನೀಡುತ್ತಿದ್ದಾರೆ. ಆತ್ಮಜ್ಯೋತಿಯಾದ ನಾನು ಸರ್ವಶಕ್ತಿವಂತನಿಂದ ಸರ್ವಶಕ್ತಿಯ ಕಿರಣಗಳನ್ನು ಪಡೆದುಕೊಂಡು ಆಂತರ್ಯದಲ್ಲಿರುವ ಸರ್ವ ಗುಣಗಳನ್ನು ಜಾಗೃತ ಮಾಡಿಕೊಂಡಿದ್ದೇನೆ. ಸರ್ವಶಕ್ತಿವಂತ ತಂದೆ ಸರ್ವ ಆತ್ಮರ ಮೇಲೂ ದಯೆಯನ್ನು ತೋರಿಸುವಂತಹ ಶಕ್ತಿಯನ್ನು ನನಗೆ ನೀಡುತ್ತಿದ್ದಾರೆ. ದಯಾಸಾಗರನ ಸಂತಾನ ಆಗಿರುವ ನಾನು ಆತ್ಮ ಸರ್ವಶಕ್ತಿವಂತನಿಂದ ಸರ್ವ ಆತ್ಮರ ಮೇಲೂ ದಯೆಯನ್ನು ತೋರಿಸುವ ಶಕ್ತಿಯನ್ನು ಪಡೆದು ಮಾಸ್ಟರ್ ದಯಾಸಾಗರನಾಗಿದ್ದೇನೆ. ಪರಮಾತ್ಮ ತಂದೆಯ ಸಮಾನ ದಯಾಹೃದಯಿ ಆಗಿದ್ದೇನೆ. ದಯಾಸಾಗರ ಆಗಿರುವ ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ಮಾಸ್ಟರ್ ದಯಾಸಾಗರ ಆಗಿರುವ ಆತ್ಮಜ್ಯೋತಿಯಾದ ನನ್ನ ಜೊತೆಗೆ ಪರಮಧಾಮದಿಂದ ಕೆಳಗಡೆ ಬರುತ್ತಿದ್ದಾರೆ. ದಯಾಸಾಗರ ತಂದೆಯ ಜೊತೆ ದಯಾಹೃದಯಿ ಆತ್ಮನಾದ ನಾನು ಇಡೀ ವಿಶ್ವದ ಗ್ಲೋಬ್ನ ಮೇಲೆ ನಿಂತಿದ್ದೇನೆ. ದಯಾಸಾಗರ ತಂದೆ ವಿಶ್ವದ ಸರ್ವ ಆತ್ಮರನ್ನು ದಯಾದೃಷ್ಟಿಯಿಂದ ನೋಡುತ್ತಿದ್ದಾರೆ. ಮಾಸ್ಟರ್ ದಯಾಸಾಗರನಾದ ನನಗೆ ಸರ್ವ ಆತ್ಮರ ಜೀವನದ ದುಃಖ ಅಶಾಂತಿಯನ್ನು ನೋಡಿ ಸರ್ವರ ಬಗ್ಗೆ ದಯೆ ಬರುತ್ತಿದೆ. ದಯಾಸಾಗರ ತಂದೆಯಿಂದ ಅನಂತ ಶಕ್ತಿಯನ್ನು ಪಡೆದುಕೊಂಡು ಸರ್ವ ಆತ್ಮರಿಗೂ ಶಕ್ತಿಯ ಪ್ರಕಂಪನವನ್ನು ನೀಡಿ ಸರ್ವರನ್ನು ದುಃಖ ಅಶಾಂತಿಯಿಂದ ಮುಕ್ತ ಮಾಡುತ್ತಿದ್ದೇನೆ. ಸರ್ವ ಆತ್ಮರಿಗೂ ದುಃಖ ಅಶಾಂತಿಯಿಂದ ಮುಕ್ತ ಆಗುವ ಶಕ್ತಿಯನ್ನು ನೀಡುತ್ತಿದ್ದೇನೆ.
ದಯಾಹೃದಯಿ ಆತ್ಮನಾದ ನಾನು ಪಂಚತತ್ವದ ಪ್ರಕೃತಿಯ ಮೇಲೆ ದಯೆಯನ್ನು ತೋರಿಸಿ ಶಕ್ತಿಶಾಲಿ ಪ್ರಕಂಪನದಿಂದ ಪ್ರಕೃತಿಯನ್ನು ಶಕ್ತಿಶಾಲಿ ಮಾಡುತ್ತಿದ್ದೇನೆ. ಶಾಂತಿಯ ಪ್ರಕಂಪನವನ್ನು ಹರಡಿ ಪ್ರಕೃತಿಯನ್ನು ಶಾಂತಗೊಳಿಸುತ್ತಿದ್ದೇನೆ. ಪವಿತ್ರತೆಯ ಸಾಗರ ತಂದೆಯಿಂದ ಅನಂತ ಪವಿತ್ರತೆಯ ಕಿರಣವನ್ನು ಪಡೆದು ಸರ್ವ ಆತ್ಮರಿಗೂ ಪವಿತ್ರತೆಯ ಶಕ್ತಿಯ ಕಿರಣವನ್ನು ನೀಡಿ ಪವಿತ್ರತೆಯ ಶಕ್ತಿಯ ಯೋಗದ ಅಗ್ನಿಯಿಂದ ಸರ್ವ ಆತ್ಮರ ಪಾಪವನ್ನು ಭಸ್ಮ ಮಾಡಿ ಸರ್ವ ಆತ್ಮರನ್ನು ಶುದ್ಧ ಪಾವನ ಆತ್ಮರನ್ನಾಗಿ ಮಾಡುತ್ತಿದ್ದೇನೆ. ಸರ್ವರ ಬಗ್ಗೆ ದಯಾ ಭಾವನೆಯನ್ನು ಇಟ್ಟುಕೊಂಡು ಅವರ ಅವಗುಣವನ್ನು ನೋಡದೆ ವ್ಯರ್ಥ ಮಾತಿನಿಂದ ಮುಕ್ತ ಆಗಿ ಸರ್ವರಿಗೂ ಪವಿತ್ರತೆಯ ಪ್ರಕಂಪನವನ್ನು ನೀಡಿ ಎಲ್ಲರನ್ನೂ ಅವಗುಣದಿಂದ ಮುಕ್ತ ಮಾಡುತ್ತಿದ್ದೇನೆ. ಎಲ್ಲರ ಜೀವನದ ವ್ಯರ್ಥ ಮಾತನ್ನು ಪವಿತ್ರತೆಯ ಶಕ್ತಿಯಿಂದ ಸಮಾಪ್ತಿ ಮಾಡುತ್ತಿದ್ದೇನೆ. ಶುಭ ಚಿಂತಕ ಆತ್ಮನಾದ ನನಗೆ ಸರ್ವರ ಬಗ್ಗೆ ಶುಭ ಭಾವನೆ ಇದೆ.
ಪವಿತ್ರತೆಯ ಶಕ್ತಿಯ ಪ್ರಕಂಪನವನ್ನು ಪ್ರಕೃತಿಯ ನಾಲ್ಕೂ ಕಡೆ ಹರಡಿಸಿ ಪಂಚತತ್ವದ ಪ್ರಕೃತಿಯನ್ನು ಕೂಡ ಪಾವನ ಮಾಡುತ್ತಿದ್ದೇನೆ. ಪಂಚತತ್ವದ ಪ್ರಕೃತಿ ಕೂಡ ಶುದ್ಧವಾಗಿದೆ. ಪ್ರಕೃತಿಯನ್ನು ಪಾವನ ಮಾಡುತ್ತಿರುವ ದಯಾಹೃದಯಿ ಆತ್ಮ ನಾನು. ವ್ಯರ್ಥದಿಂದ ಮುಕ್ತ ಆಗಿರುವ ಸರ್ವರ ಬಗ್ಗೆ ಶುಭ ಭಾವನೆಯನ್ನು ಇಟ್ಟುಕೊಂಡಿರುವ ಸರ್ವರ ಶುಭವನ್ನೇ ಬಯಸುವಂತಹ ಶುಭಚಿಂತಕ ಆತ್ಮ ನಾನು. ಪವಿತ್ರತೆಯ ಸಾಗರ ತಂದೆಯ ಜೊತೆಗಿರುವ ಪವಿತ್ರ ಆತ್ಮನಾದ ನಾನು ಸರ್ವ ಆತ್ಮರಿಗೂ ಪವಿತ್ರತೆಯ ಶಕ್ತಿಯ ವರದಾನವನ್ನು ನೀಡಿ ಸರ್ವರಿಗೂ ಒಳ್ಳೆಯದಾಗಲಿ, ಸರ್ವರ ಕಲ್ಯಾಣವಾಗಲಿ, ಸರ್ವರ ದುಃಖ ದೂರ ಆಗಲಿ ಎಂದು ವರದಾತ ತಂದೆಯ ಜೊತೆ ಸರ್ವ ಆತ್ಮರಿಗೂ ವರದಾನವನ್ನು ನೀಡುತ್ತಿರುವ ಶುಭಚಿಂತಕ ಆತ್ಮ ನಾನಾಗಿದ್ದೇನೆ. ಪವಿತ್ರತೆಯ ದೇವತೆಯಾದ ನಾನು ಪವಿತ್ರತೆಯ ಶಕ್ತಿಯಿಂದ ಸರ್ವರ ಜೀವನದ ವಿಘ್ನವನ್ನು ಸಮಾಪ್ತಿ ಮಾಡಿ ಸರ್ವ ಆತ್ಮರ ಕಲ್ಯಾಣವನ್ನು ಮಾಡುತ್ತಿದ್ದೇನೆ. ಕಲ್ಯಾಣಕಾರಿ ತಂದೆಯ ಮಗುವಾದ ನಾನು ಸದಾ ಸರ್ವರ ಕಲ್ಯಾಣವನ್ನು ಬಯಸುವಂತಹ ಕಲ್ಯಾಣಕಾರಿ ಆತ್ಮನಾಗಿದ್ದೇನೆ. ದಯಾಸಾಗರ ತಂದೆ ನನ್ನ ಮೇಲೆ ದಯೆಯನ್ನು ತೋರಿಸಿದ್ದಾರೆ. ದಯಾಹೃದಯಿ ಆತ್ಮನಾದ ನಾನು ವಿಶ್ವದ ಸರ್ವ ಆತ್ಮರ ಮೇಲೆ ದಯೆಯನ್ನು ತೋರಿಸಿ ಸರ್ವರಿಗೂ ಒಳ್ಳೆಯದನ್ನು ಮಾಡುತ್ತಿರುವ, ಸರ್ವರಿಗೂ ಮನ ಇಚ್ಛಿತ ಫಲವನ್ನು ನೀಡುತ್ತಿರುವ ಸರ್ವರ ಇಷ್ಟ ದೇವತೆ ಆಗಿದ್ದೇನೆ. ಪರಮಾತ್ಮ ತಂದೆ ನನ್ನ ತಪ್ಪನ್ನು ಕ್ಷಮಿಸಿದ್ದಾರೆ. ನಾನು ಸರ್ವರ ತಪ್ಪನ್ನು ಕ್ಷಮಿಸಿ ಸರ್ವರ ಮೇಲೂ ದಯೆಯನ್ನು ತೋರಿಸಿ ಸರ್ವರನ್ನು ಕಲ್ಯಾಣದ ದೃಷ್ಟಿಯಿಂದ ನೋಡುತ್ತಿರುವ ಸರ್ವರ ಕಲ್ಯಾಣಕಾರಿ ಆತ್ಮನಾಗಿದ್ದೇನೆ. ನಿರಂತರ ಸರ್ವರ ಶುಭವನ್ನೇ ಬಯಸುತ್ತಿರುವ ಸರ್ವರಿಗೂ ಒಳ್ಳೆಯದಾಗಬೇಕು ಎಂದು ವರದಾನವನ್ನು ನೀಡುತ್ತಿರುವ ಶುಭಚಿಂತಕ ಆತ್ಮ ನಾನಾಗಿದ್ದೇನೆ. Omshanti.